ಧರ್ಮಸ್ಥಳ ಕ್ಷೇತ್ರವನ್ನು ಟಾರ್ಗೆಟ್ ಮಾಡಿಕೊಂಡು ನಿರಂತರವಾಗಿ ಅಪಪ್ರಚಾರ ಮಾಡುತ್ತಿರುವುದನ್ನು ಖಂಡಿಸಿ ಆಗಸ್ಟ್ 20ರಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತವೃಂದದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಧರ್ಮಸ್ಥಳ ಭಕ್ತವೃಂದದ ಸದಸ್ಯ ದಿನೇಶ್ ಕೆ ಶೆಟ್ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಸಂಖ್ಯಾತ ಭಕ್ತರನ್ನು ಹೊಂದಿರುವ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡಿಕೊಂಡು ಸೌಜನ್ಯಗೆ ನ್ಯಾಯ ಕೊಡಿಸುವ ಹೆಸರಿನಲ್ಲಿ ಕ್ಷೇತ್ರಕ್ಕೆ ಮಸಿ ಬಳಿಯುವ ಕೆಲಸ ಮಾಡುತ್ತಿದ್ದಾರೆ. ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರ್, ಸಮೀರ್ ಎಂಡಿ, ಸಂತೋಷ್ ಶೆಟ್ಟಿ, ಜಯಂತ್, ಅಜಯ್ ಎಂಬುವರು ಧರ್ಮಸ್ಥಳ ಮತ್ತು ವೀರೇಂದ್ರ ಹೆಗ್ಗಡೆ ಅವರಿಗೆ ಕೆಟ್ಟ ಹೆಸರು ತರಲು ವ್ಯವಸ್ಥಿತವಾಗಿ ಸಂಚನ್ನು ರೂಪಿಸಿದ್ದಾರೆ ಎಂದು ಆರೋಪಿಸಿದರು. ಸುಳ್ಳು ಸುದ್ದಿ ಹರಡುತ್ತಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಆಗಸ್ಟ್ 20ರಂದು davanagere ಯ ಜಯದೇವ ವೃತ್ತದಿಂದ ಉಪವಿಭಾಗಾಧಿಕಾರಿಗಳ ಕಚೇರಿವರೆಗೂ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಕುಸುಮಾ ಶೆಟ್ಟಿ, ಅಣವೇರ್ ಮಂಜುನಾಥ್, ಅಣಜಿ ಚಂದ್ರಶೇಖರ್, ಜಯಪ್ರಕಾಶ್ ಮಾಗಿ, ಸೋಗಿ ಶಾಂತಕುಮಾರ್, ಮಂಜುನಾಥ್ ಪಾಟೀಲ್, ಜಿಗಳಿ ಪ್ರಕಾಶ್, ವಿನಾಯಕ್ ಸೇರಿದಂತೆ ಮತ್ತಿತರರು ಇದ್ದರು.
ಧರ್ಮಸ್ಥಳ ಇವತ್ತು ಒಂದು 800 ವರ್ಷ ಇತಿಹಾಸ ಇರೋಂಥ ಒಂದು ಧರ್ಮಸ್ಥಳ ದಕ್ಷಿಣ ಕಾಶಿ ಅಂತಿದೆ. ಇವ್ರಿಗೆ ಭಕ್ತರು ಕೋಟ್ಯಾಂತರ ಭಕ್ತರು ಪ್ರಪಂಚಾದ್ಯಂತ ಆದರೆ ತಮಿಳ್ನಾಡು, ಕೇರಳ, ಆಂಧ್ರ ಪ್ರದೇಶ ಬಿಡ್ರಿ, ಪ್ರಪಂಚಾದ್ಯಂತ ಇದ್ದಾರೆ. ಇವತ್ತು ದಿನಕ್ಕೆ ಸುಮಾರು ಒಂದು ದಿನಕ್ಕೆ ಒಂದು 50,000 1 ಲಕ್ಷ ಜನ ಅಲ್ಲಿ ಯಾವಾಗಲೂ ಭಕ್ತರು ಬರ್ತಾರೆ. ಅಂಥವ್ರ ವಿರುದ್ಧ ಇವತ್ತು ಕೆಲವರು ಅಪಪ್ರಚಾರ ಮಾಡ್ತಿರೋದು ಗಿರೀಶ್ ಮಟ್ಟಣ್ಣವರು, ಮಹೇಶ್ ಶೆಟ್ಟಿ, ಸಮೀರ್, ಸಂತೋಷ್ ಶೆಟ್ಟಿ, ಜಯಂತ, ಅಜಯ್ ಕಾಂಚನ್ ಇವರೆಲ್ಲ ಸೇರ್ಕೊಂಡು ಮಂಜುನಾಥ ಸ್ವಾಮಿ, ವೀರೇಂದ್ರ ಹೆಗ್ಗಡೆಯವ್ರ ಬಗ್ಗೆ ಕಳಂಕ ಥರ ಕೆಲಸ ಮಾಡ್ತಾಯಿದ್ದಾರೆ. ಕೆಲವು ಯೂಟ್ಯೂಬರ್ ಮೂಲಕ ಅವು ಏನೇನೋ ಮಾತಾಡೋದು, ಅಪಪ್ರಚಾರ ಮಾತಾಡೋದು, ಇದೆಲ್ಲ ಅಲ್ಲಿನ ಜನಕ್ಕೆ ಒಂದು ನಮೂನಿ, ಅಲ್ಲಿ ಒಂದು ನಮೂನಿ ಉದ್ವಿಗ್ನತ ಪರಿಸ್ಥಿತಿ ಆಗಿದೆ. ನಾವೆಲ್ಲ ವಿಶೇಷ SIT ಮಾಡಿರೋದನ್ನು ಕೂಡ ನಾವು ಸ್ವಾಗತಿಸ್ತೀವಿ. ಇವ್ರ ಮೇಲೆ ಈಗ ಸುಳ್ಳು ಆರೋಪ ಮಾಡ್ತಿರೋ ಮೇಲೆ ಇವರಿಂದ ದುಡ್ಡು ಎಲ್ಲಿಂದ ಬಂದಿದೆ, ಏನು ಅವ್ರ ಹಿಂದೆ ಯಾರಿದ್ದಾರೆ, ಏನು ಕತೆ, ಅದನ್ನೆಲ್ಲ ನೋಡಬೇಕು. ಅದ್ರ ಜೊತೆಗೆ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಕೂಡ ಕೇಳ್ಕೊಂಡಿದ್ವಿ. ಅದ್ರ ಜೊತೆಗೆ ಬುಧವಾರ ಬೆಳಿಗ್ಗೆ 10 ಗಂಟೆಗೆ ಜಯದೇವ ವೃತ್ತದಿಂದ ನಮ್ಮ ಒಂದು ಪ್ರತಿಭಟನೆ ಆರಂಭಗೊಂಡು ಗಾಂಧಿ ಸರ್ಕಲ್ ಮೂಲಕ AC ಆಫೀಸ್ಗೆ ಕೊಡೋಂಥದ್ದನ್ನು ಒಂದು ಕಾರ್ಯಕ್ರಮ ಹಾಕೊಂಡಿದ್ದಕ್ಕೆಲ್ಲರೂ ಕೂಡ ಇವತ್ತು ಭಕ್ತಾದಿಗಳು davanagere ಯಲ್ಲಿ ಭಕ್ತಾದಿಗಳಿದ್ದಾರೆ ಬೇಕಾದಷ್ಟು ಜನ ಧರ್ಮಸ್ಥಳಕ್ಕೆ. ಅದ್ರ ಜೊತೆ ರೈತ ಸಂಘಟನೆಗಳು, ರೈತರು, ಎಲ್ಲ ಸಂಘದ ಪ್ರಗತಿಪರ ಸಂಘಟನೆಗಳ ಪದಾಧಿಕಾರಿ, ರಾಜ್ಯ ಎಲ್ಲ ಪಕ್ಷದ ಮುಖಂಡರುಗಳು ಕೂಡ ಬಂದು, ಯಾರು ಬರ್ತಾರೆ ಎಲ್ಲರೂ ಬರ್ಬೇಕು, ಮಠಾಧೀಶರು ಬಂದರು ಒಳ್ಳೇದು, ಎಲ್ಲರೂ ಬಂದು ಇವತ್ತೇನು ಧರ್ಮಸ್ಥಳದಕ್ಕೆ ಇವತ್ತು ಭಾವನೆಗಳನ್ನು ಕೆಡಕ್ತಾ ಇದ್ದಾರೆ.
ಪ್ರಗತಿಪರ ಸಂಘ.
ಆ ಅಪಪ್ರಚಾರ ತಮ್ಮದೇನೇ ಇದ್ದರೆ SIT ಕೊಡೋದು ಬಿಟ್ಟು ಬರೀ ಯೂಟ್ಯೂಬ್ ಮೂಲಕ ಬೇರೆ ಬೇರೆ ಮೂಲಕವಾಗಿ ಅವ್ರು ಏನು ಮಾಡ್ತಾಯಿದ್ರೆ ಅದನ್ನು ಖಂಡಿಸ್ತೀವಿ. ಅದ್ರ ವಿಷಯವಾಗಿ ಇವತ್ತು ಪ್ರತಿಭಟನೆ 20ನೇ ತಾರೀಕು ಹಂಚಿದೆ. ದಯವಿಟ್ಟು davanagere ಯ ಜಿಲ್ಲೆಯ ಎಲ್ಲ ನಾಗರಿಕರು, ಹಿತೈಷಿಗಳು, ಭಕ್ತಾದಿಗಳು, ಎಲ್ಲ ಸಂಘಟನೆಗಳು ಬಂದು ಪ್ರೋತ್ಸಾಹ ಮಾಡಿ. ಯಾಕೆಂದರೆ ಇವತ್ತು ಪ್ರಪಂಚಾದ್ಯಂತ ಇವರು ಭಕ್ತಾದಿಗಳಿದ್ದಾರೆ, ಅವ್ರಿಗೆಲ್ಲ ಭಾವನೆಗಳಿಗೆ ಧಕ್ಕೆ ಆಗಿದೆ. ಆಗಬಾರ್ದು ಹಿಂಗೆ. ಮುಂದಿನ ದಿನಗಳಲ್ಲಿ ಹಿಂದೂ ಧರ್ಮಕ್ಕೆ, ದೇವಸ್ಥಾನಗಳಿಗೆ ಈ ರೀತಿ ಆದರೆ ನಮಗೆಲ್ಲ ಒಂದು ಮನಸ್ಸಿಗೆ ನೋವಾಗಿದೆ. ಅದರಿಂದ ದೊಡ್ಡ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಎಲ್ಲರ ನೇತೃತ್ವದಲ್ಲಿ ಇದ್ದಾರೆ, ಎಲ್ಲ ಹಿರಿಯರೆಲ್ಲ ಇದ್ದಾರೆ. ನಮ್ಮ ಕುಸುಮ್ ಶೆಟ್ಟರ್ ಇದ್ದಾರೆ, ಜಯಪ್ರಕಾಶ್ ಮ್ಯಾಗಿ, ನಮ್ಮ ಮಂಜುನಾಥ್ ಪಾಟೀಲ್ APMC ಅಧ್ಯಕ್ಷರು, ಸೋಗಿ ಶಾಂತಕುಮಾರು, ನಮ್ಮ ಅಣಬೇರ್ ಮಂಜಣ್ಣವರು, ಇವತ್ತು ಜಿಗಳಿ.
ಅಂಥವ್ರ ಬಗ್ಗೆ ಇವತ್ತು ಸಮಾಜ ಜಾಗೃತಿ ಆಗ್ಬೇಕಾಗೈತೆ. ಇವತ್ತು ಧರ್ಮಸ್ಥಳದ ಬಗ್ಗೆ ಎಲ್ಲ ಪಕ್ಷದ ರಾಜಕಾರಣಿಗಳು ಇರ್ಬೋದು, ದೊಡ್ಡ ದೊಡ್ಡ ಉದ್ಯಮಿಗಳು ಇರ್ಬೋದು, ಕರ್ನಾಟಕ ರಾಜ್ಯದ ಮತ್ತು ಹೊರ ರಾಜ್ಯದ ಭಕ್ತಾದಿಗಳು ಇರ್ಬೋದು, ಇವತ್ತು ಧರ್ಮಸ್ಥಳ ಕ್ಷೇತ್ರ ಮತ್ತು ಮಂಜುನಾಥ ಸ್ವಾಮಿ ಅಲ್ಲಿರ್ತಕ್ಕಂಥ ಪೂಜ್ಯರ ಬಗ್ಗೆ ಭಾಳ ನಮಗೆ ಭಕ್ತಿ ಭಾವ ಅಭಿಮಾನ ಗೌರವದಿಂದ ಈ ಕ್ಷೇತ್ರಕ್ಕೆ ನಾವೆಲ್ಲರೂ ನಡ್ಕೊಂತ ಇರೋದು ಎಲ್ಲರಿಗೂ ಜಗಜ್ಜಾಹಿರಾಗಿ ಗೊತ್ತಿರತಕ್ಕಂಥ ಒಂದು ವಿಚಾರ. ಈ ಒಂದು ಹಿಂದೂಗಳ ಒಂದು ಪುಣ್ಯಕ್ಷೇತ್ರವಾದ ಶ್ರೀ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕ್ಷೇತ್ರ ಏನಿದೆಯಲ್ಲ, ಈ ಪೂಜೆಯನ್ನು ಗುರಿ ಉದ್ದೇಶಪೂರ್ವಕ ಅಪಪ್ರಚಾರ ಮಾಡಿರ್ತಕ್ಕಂಥ ಏನಿಂಥ ಧರ್ಮದ್ರೋಹಿಗಳು ಏನದಾರ, ಮಹೇಶ್ ಶೆಟ್ಟಿ ಇರ್ಬೋದು, ಗಿರೀಶ್ ಮಟ್ಟಣ್ಣನವರು, ಸಮೀರ್, ಸಂತೋಷ್ ಶೆಟ್ಟಿ, ಜಯಂತ್, ಅಜಯ್, ಅಂಚನ್ ಇವರ ಸಾಚಾರು ಇವ್ರು ಏನದಾರಲ್ಲ, ಇಂಥ ಇವರ ಹಿಂದೆ ಒಂದು ದೊಡ್ಡ ಜಾಲವೇ ಅಡಿಗೆ ಈ ಒಂದು ಕೆಲಸನ ಧರ್ಮದ್ರೋಹದ ಕೆಲಸವನ್ನು ಮಾಡ್ತಿರೋದು ಎಲ್ಲ ಇವ್ರ ನಡವಳಿಕೆಯಿಂದ ನಮಗೆ ಗೊತ್ತಾಗಿದೆ. ಈ ಒಂದು ಸರ್ಕಾರದಿಂದ ತನಿಖೆ ಈಗ ಆಲ್ರೆಡಿ SITಯಿಂದ ತನಿಖೆ ನಡೀತಾ ಇದೆ. ನಡೀತಾ ಇದ್ದರೂ ಕೂಡ ಅದರಲ್ಲಿ ಮೊಸರಲ್ಲಿ ಕಲ್ಲು ಹುಡುಕುವಂಥ ಒಂದು ಕೆಲಸವನ್ನು ಮಾಡಿ ಅದನ್ನು ಕೂಡ ದಿಕ್ಕು ತಪ್ಪಿಸುವಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ. ಮತ್ತು ಜನರನ್ನು ಕೂಡ ತಪ್ಪು ದಾರಿಗೆ ಎಳೆಯುವಂಥ ಕೆಲಸವನ್ನು ಕೂಡ ಇವರು ಮಾಡ್ತಾ ಇದ್ದಾರೆ. ಇವತ್ತು ಹಿಂದೂಗಳು ಭಾಳಷ್ಟು ಜನ ಧರ್ಮಸ್ಥಳ ಇರ್ಬೋದು, ಮಂಜುನಾಥ ಸ್ವಾಮಿ ಇರ್ಬೋದು, ಇರ್ತಕ್ಕಂಥ ಪೂಜ್ಯರು ಇರ್ಬೋದು, ನಾವು ಮತ್ತು ಭಕ್ತರಿಗೂ ಕೂಡ ಇವತ್ತು ಮನಸ್ಸಿನ ಭಾವನೆಗಳನ್ನು ಕೆರಳಿಸಿ ಕದಡುವಂಥ ಕೆಲಸವನ್ನು ಇವರು ಮಾಡಿರ್ತಾರೆ. ಇದು ಹಿಂದೂ ಧರ್ಮದ ಭಾಳ ಸೂಕ್ಷ್ಮವಾದ ವಿಚಾರವಾಗಿರೋದ್ರಿಂದ ಇದನ್ನು ಸ್ವಯಂ ಪ್ರೇರಿತವಾಗಿ ಕೇಂದ್ರ ಸರ್ಕಾರನೇ ಇರ್ಬೋದು, ರಾಜ್ಯ ಸರ್ಕಾರನೇ ಇರ್ಬೋದು, ಇವ್ರ ಬಗ್ಗೆ ಒಂದು ಕೇಸನ್ನು ದಾಖಲಾತಿ ಮಾಡಿಕೊಂಡು ಸ್ವಯಂ ಪ್ರೇರಿತವಾಗಿ ಕೇಸ್ ದಾಖಲು ಮಾಡಿಕೊಂಡು ತನಿಖೆ ನಡೆಸಬೇಕು. ಇಂಥ ಧರ್ಮದೈವಗಳಿಗೆ ಒಂದು ಸರಿಯಾದ ಶಿಕ್ಷೆನೂ ಆಗ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾನೆ. ಅಪಪ್ರಚಾರ ಮಾಡೋರ ಬಗ್ಗೆ ಈ ಗುಂಪಿನಿಂದ ದೊಡ್ಡ ಜಾಲನೆ ಐತೆ. ಇದು ಹಿಂದೂಗಳ ಭಾವನೆಗಳಿಗೆ ಚ್ಯುತಿ ತಂದ್ರಿಂದ ಭಾವನೆಗಳನ್ನು ಕೆಡಿಸುವಂಥ ಇಂಥ ದುಷ್ಟಶಕ್ತಿಗಳಿಗೆ ಮೊದಲು ತನಿಖೆಯಾಗಿ ತಕ್ಕ ಶಾಸ್ತಿ ಆಗ್ಬೇಕು. ಯಾಕಪ್ಪ ಅಂದ್ರೆ ಈ ಸಮಾಜದಲ್ಲಿ ನಾವು ಶಾಂತಿ ಸುವ್ಯವಸ್ಥೆಯಿಂದ ದೇವರ ಭಾವನೆಗಳಿಗೆ ನಂಬಿಕೆಯಿಂದ ನಡೆದುಕೊಳ್ಳುವಂಥ ಹಿಂದೂ ಭಾವನೆ ಧಕ್ಕೆಯಾಗಿದೆ. ನಾನು ಹೇಳ್ತಿರೋದು ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರ ಬಗ್ಗೆ, ಸಂಸ್ಥೆಗಳ ಬಗ್ಗೆ ನಾವು ಎಷ್ಟು ಹೇಳಿದರೂ ಕಮ್ಮಿನೇ. ಯಾಕಪ್ಪ ಅಂತಂದರೆ ಇವರು ಅನೇಕ ಕಡೆಗೆ ಇವತ್ತು ನಾಡಿನಾದ್ಯಂತ ಭಾಳ SDM Shri Dharmasthala Manjunatha Swami ಹೆಸರಲ್ಲಿ ಗುಣಮಟ್ಟದ ಆಸ್ಪತ್ರೆಯನ್ನು ಭಾಳ ಕಡಿಮೆ ದರದಲ್ಲಿ ಚಿಕಿತ್ಸೆ ಕೊಡ್ತಾರೆ, ನಮಗೆ ನಿಮಗೆ ಗೊತ್ತಿರತಕ್ಕಂಥ ವಿಚಾರ. ಮತ್ತು ಅನೇಕ ಸ್ತ್ರೀಶಕ್ತಿ ಸಂಘಗಳಿಗೆ ಶಕ್ತಿ ತುಂಬುವುದರ ಮುಖಾಂತರ, ಸಾಲ ಕೊಟ್ಟು ಶಕ್ತಿ ತುಂಬುವುದರ ಮುಖಾಂತರ ಮಹಿಳೆಯರನ್ನ ಸ್ವಾವಲಂಬಿಯಾಗಿ ಕೂಡ ಮಾಡಿದ್ದಾರೆ. ಕುಡಿತದ ಚಟ ಬಿಡಿಸೋದಕ್ಕೋಸ್ಕರ ಮದ್ಯ ವ್ಯಸನಿ ಅಂತ ಶಿಬಿರನ್ನು ಮಾಡಿ ಅವರು ಕೂಡ ಕುಡಿತ ಚಟ ಬಿಡಿಸೋ ಅವರ ಕುಟುಂಬವನ್ನು ಸಲುವಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ.
ನಾನು ಒಂದು 15 ನಿಮಿಷ ಬಿಟ್ಟು ಬರಲ್ಲ, ಈಗ ಬರಲ್ಲ, ಎಲ್ಲಿ ವಿದ್ಯಾನಗರನ
ಅನೇಕ ಗ್ರಾಮಗಳಲ್ಲಿ, ಎಷ್ಟೋ ಗ್ರಾಮಗಳಲ್ಲಿ ರುದ್ರಭೂಮಿ ಇಲ್ಲದಂಥ ಗ್ರಾಮಗಳಿಗೆ ರುದ್ರಭೂಮಿ ಜಾಗ ಕೊಡಿಸಿ ರುದ್ರಭೂಮಿ ಅಭಿವೃದ್ಧಿಪಡಿಸುವಂಥ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಅನೇಕ ಕಡೆಗೆ ಪಾಳು ಬಿದ್ದತಕ್ಕಂಥ ದೇವಸ್ಥಾನಗಳಿಗೆ, ಸುಣ್ಣ ಬಣ್ಣ ಇಲ್ಲದ ಪಾಳು ಬಿದ್ದಂಥ ದೇವಸ್ಥಾನಗಳಿಗೆ ಜೀರ್ಣೋದ್ಧಾರನೂ ಕೂಡ ಅವರು ಮಾಡಿದ್ದಾರೆ.
ಏನಪ್ಪ
ಮತ್ತು ಅನೇಕ ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಯಂತ್ರೋಪಕರಣ ತಗೊಳಕ್ಕೂ ಕೂಡ ಶಕ್ತಿ ಇಲ್ದರಿಗೆ ಅವರಿಗೆ ಶಕ್ತಿ ತುಂಬುವಂಥ ಕೆಲಸವನ್ನು ಕೂಡ ಈ
ನೋಡಿದ್ದೀನಿ ಬಿಡ.